ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ತೋರಿಸ್ತಾ ಇರುವಂಥ ಸ್ಪೆಷಲ್ ರೆಸಿಪಿ ಒಂದು ಫೆಸ್ಟಿವಲ್ ರೆಸಿಪಿ ಇದಾಗಿದೆ. ಈಗ ಹೇಗಿದ್ರೂ onam ಬಂತಲ್ವ, ಹಾಗಾಗಿ onam ಪ್ರಯುಕ್ತ ನಾವು ಕೇರಳದು ರೆಸಿಪಿಗಳನ್ನ ನಿಮಗೆ ಒಂದೊಂದೇ ತೋರಿಸೋಕೆ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾನಿವತ್ತು avial recipeನ ನಿಮಗೆ ತೋರಿಸೋದಕ್ಕೆ ಬಂದಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನಿಮಗೆ ಹಂತ ಹಂತವಾಗಿ ತೋರಿಸ್ತೀನಿ. ಹಾಗೆ ತುಂಬ ಸುಲಭ ಇದು ಮಾಡೋದು. ಇದು ಚಪಾತಿ, ದೋಸೆ, ಪೂರಿ ಹಾಗೆ ರೈಸ್ ಜೊತೆಲಿ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದನ್ನು ಸ್ವಲ್ಪ ಪಲ್ಯದ ಥರನೂ ಸಹಿತ ನಾವು ಕರಿಬೋದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ.
ಸುವರ್ಣಗೆಡ್ಡೆ ಹಾಗೂ ಸಾಂಬಾರ್ ಸೌತೆಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನುಗ್ಗೆಕಾಯಿ ಹಾಗೆ ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಉದ್ದ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೀಮೆ ಬದನೆಕಾಯಿ, ಸ್ವಲ್ಪ ತೊಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಸೋರೆಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕುಂಬಳಕಾಯಿ, ಪಂಪ್ಕಿನ್ ಅಂತೀವಲ್ವ ಅದು, ಸ್ವಲ್ಪ ಬೀನ್ಸ್ನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಗೆ ಸಾಂಬಾರು ಈರುಳ್ಳಿ, 1 ಕಪ್ ಆಗುವಷ್ಟು ಕಾಯಿ ತುರಿನ ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, 1 ಸ್ಪೂನ್ ಆಗುವಷ್ಟು ಜೀರಿಗೆನ ನಾನಿಲ್ಲಿ ತಗೊಂಡಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಕಪೀವಾ ಅವ್ರದ್ದು ಕೇರಳ ಒರಿಜಿನ್ coconut oilನ ಬಳಸ್ತಾ ಇದ್ದೀನಿ.
ಹಾಗೆ ಕೇರಳ ಕಪಿವಾ ಅವರು ನಾವು.
ಇದು ತುಂಬ ಪರಿಶುದ್ಧವಾದಂತಹ ಎಣ್ಣೆ ಆಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನು 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಗೆ ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ಖಾರಕ್ಕೆ 3 ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನಂತರ ಸಾಂಬಾರು ಈರುಳ್ಳಿನ ಹಾಕ್ಕೊಂಡು ಒಂದು 5ರಿಂದ 10 ಸಾಂಬಾರು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಕಾಯಿ ತುರಿನ ಇಷ್ಟನ್ನು ಸಹಿತ ನೀರನ್ನು ಸೇರಿಸ್ತೇನೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ರುಬ್ಬಿದ್ರೆ ಸಾಕಾಗತ್ತೆ. ಇದನ್ನ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಅಗಲವಾದಂತಹ ಒಂದು ಪಾತ್ರೆನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇದಕ್ಕೆ ಈಗ ನಾವು ಒಂದೊಂದೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿಗಳನ್ನ ಹಾಕೊಳ್ಳುವಂತಹ ಒಂದು ಸಮಯ. ಸ್ಮಾಲ್ ಸೈಜ್ನಲ್ಲಿ ಸುವರ್ಣ ಗೆಡ್ಡೆನ ತಗೊಂಡಿದ್ದೆ, ಅದರಲ್ಲಿ ಕಾಲ್ ಭಾಗ ಮಾತ್ರನೇ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ ಸೌತೆಕಾಯಿನಲ್ಲಿ ಚಿಕ್ಕದಾಗಿ ತಗೊಂಡಿದ್ದೆ, ಅದನ್ನು ಸಹಿತ ಹಾಕೊಳ್ತಾ ಇದ್ದೀನಿ. ನಂತರ ಅರ್ಧ ಸೋರೆಕಾಯಿನ ನಾನಿಲ್ಲಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ನುಗ್ಗೆಕಾಯಿ ಹಾಗೆ ಒಂದು ಕ್ಯಾರೆಟ್ನ ನಾನಿಲ್ಲಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನಂತರ ಸೀಮೆ ಬದನೆಕಾಯಿ, ಸ್ವಲ್ಪ ತೊಂಡೆಕಾಯಿನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಹಾಗೆ ಪಂಪ್ಕಿನ್ ಅಂತೀವಲ್ವಾ, ಸಿಹಿ ಕುಂಬಳಕಾಯಿ ಅಥವಾ ಕುಂಬಳಕಾಯಿ ಅಂತೀವಲ್ವಾ, ಅದನ್ನ ನಾನಿಲ್ಲಿ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಎಲ್ಲನೂ ಸಹಿತ ನೀಟಾಗಿ ನಾನಿಲ್ಲಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಒಂದೊಂದೇ ಹಾಕೊಳ್ತಾ ಇದ್ದೀನಿ. ನಂತರ ಉದ್ದ ಬದನೆಕಾಯಿನೂ ಸಹಿತ ಒಂದೇ ಒಂದು ತಗೊಂಡಿದ್ದೆ, ಅದನ್ನು ಸಹಿತ ಹಾಕೊಂಡು ಸ್ವಲ್ಪ ಹುಳ್ಳಿಕಾಯಿನ ತಗೊಂಡಿದ್ದೆ, ಬೀನ್ಸು, ಅದನ್ನು ಹಾಕಿದ ನಂತರ ಖಾರಕ್ಕೆ ನಾನು 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹಸಿ ಕರಿಬೇವನ್ನ ನಾನಿಲ್ಲಿ ಬಳಸೋಕ್ಕಾಗಲಿಲ್ಲ, ಹಾಗಾಗಿ ಒಣ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಹಸಿ ಕರಿಬೇವು ಇದ್ದರೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ 1 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಕ್ಕೊಂಡು ನಂತರ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುವಂತಹ ಕೊಬ್ಬರಿ ಎಣ್ಣೆ. ನಾವಿಲ್ಲಿ ಕೇರಳ ರೆಸಿಪಿ ಮಾಡುತ್ತಾ ಇರೋದ್ರಿಂದ coconut ಆಯಿಲ್ನ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಈಗ ಎಲ್ಲ ತರಕಾರಿನೂ ಹಾಕಿದ ನಂತರ ಈಗ ಎಣ್ಣೆನ ಹಾಕಿದ್ದೀವಲ್ವ, ಸ್ವಲ್ಪ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೋ ರೀತಿ ಬಾಡಿಸ್ಕೊಳ್ಬೇಕು. ಇದಕ್ಕೆ ನಾವಿನ್ನೂ ಯಾವುದೇ ರೀತಿಯಾಗಿ ನೀರನ್ನು ಬಳಸಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆನಲ್ಲೇ ನೀಟಾಗಿ ಎಲ್ಲನೂ ಸಹಿತ ಹೊಂದ್ಕೊಳ್ತಾ ಇದೆ. ಈ ಒಂದು avial ಮಾಡೋದಕ್ಕೆ ಎಲ್ಲ ರೀತಿಯ ತರಕಾರಿಗಳನ್ನ ಅಥವಾ ನಿಮಗೆ ಇಷ್ಟವಾದಂತಹ ತರಕಾರಿಗಳನ್ನ ಸ್ವಲ್ಪ ದಪ್ಪದಾಗಿ ಅಥವಾ ಉದ್ದವಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಅದೇ ಇದರ ಒಂದು ಸ್ಪೆಷಾಲಿಟಿ. ಈಗ ನಾನು 1.25 ಕಪ್ ಆಗೋಷ್ಟು, ಈ ಒಂದು ಕಪ್ ಅಳತೆಯಲ್ಲಿ 1.25 ಕಪ್ ಆಗೋಷ್ಟು ನೀರನ್ನು ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಒಂದು 10 ನಿಮಿಷಗಳ ಕಾಲ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಹೋಗಬೇಕು. ಈಗ ನೋಡಿ, ನೀರಿನ ಅಂಶ ಇನ್ನೂ ಸ್ವಲ್ಪ ಹಾಗೇ ಇದೆ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಹೊತ್ತು ಕುದಿಸೋದಕ್ಕೆ ಬಿಡ್ತೀನಿ. ಈಗ ಸ್ವಲ್ಪ ನೀರಿನ ಅಂಶ ಹೋಗಿದೆ. ಈಗ ಇದಕ್ಕೆ ಮುಂಚೆನೇ ರುಬ್ಬಿ ಇಟ್ಕೊಂಡಿದ್ವಲ್ವಾ ಕೊಕೊನೆಟ್ಟು ಈರುಳ್ಳಿ ಮಿಶ್ರಣ, ಆ ಒಂದು ಮಿಶ್ರಣವನ್ನು ಇದಕ್ಕೆ ಹಾಕೊಳ್ಬೇಕು. ನೋಡಿ, ಈ ಒಂದು ಅವಿಯಲಲ್ಲಿ ಯಾವುದು ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಕೋಕೋನಟ್, ಕೊಬ್ಬರಿ ಎಣ್ಣೆ ಎರಡೂ ಸಹಿತ ಫ್ಲೇವರ್ ಹೊಡಿತಾ ಇರುತ್ತೆ. ಹಾಗಾಗಿ ಈ ಒಂದು ಅವಿಯಲ್ನಲ್ಲಿ ಮುಖ್ಯವಾದಂತಹ ಇಂಗ್ರೀಡಿಯೆಂಟ್ಸು ಮೊಸರು. ಫ್ರೆಶ್ ಆಗಿ ಇರುವಂತಹ ಮೊಸರನ್ನ ಬಳಸಿ, ಹುಳಿ ಇದ್ದರೆ ಆ ಒಂದು ಮೊಸರನ್ನ ಬಳಸೋದಕ್ಕೆ ಹೋಗಬೇಡಿ. ಫ್ರೆಶ್ ಆಗಿರುವಂತಹ ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಮೊಸರನ್ನ ಹಾಕಿ 1 ನಿಮಿಷಗಳ ಕಾಲ ಈ ರೀತಿಯಾಗಿ ಎಲ್ಲನೂ ಸಹಿತ ಬಾಡಿಸ್ಕೊಂಡ ನಂತರ ಇದನ್ನು ಲಿಡ್ನ ಕ್ಲೋಸ್ ಮಾಡಿ 1 ನಿಮಿಷಗಳ ಕಾಲ ಹಾಗೆ ಇಡ್ತೀನಿ. ಇದೆಲ್ಲ ಸಹಿತ ಮಾಡುವಾಗ ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಈಗ ಲಾಸ್ಟಲ್ಲಿ ಫ್ಲೇವರ್ಗೆ ಅಂತ ಹೇಳಿ ಇನ್ನೂ ಒಂದೆರಡು ಸ್ಪೂನು coconut ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ ನಂತರ ಮುಚ್ಚಿಟ್ಟು 1 ನಿಮಿಷ ಅಥವಾ 2 ನಿಮಿಷಗಳ ಕಾಲ ಈ ರೀತಿಯಾಗಿ ಬಾಡಿಸ್ಕೊಂಡ್ರೆ ಸಾಕಾಗತ್ತೆ. ಅವಿಯಲು ಸವಿಯಲು ಸಿದ್ಧ. ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದರಲ್ಲಿ ತುಂಬ ಸ್ಪೆಷಾಲಿಟಿ ಏನು ಅಂದರೆ ಎಲ್ಲ ಒಂದು ತರಕಾರಿಗಳು ಸಹಿತ ದಪ್ಪದಾಗಿ ಹಾಗೆ ಉದ್ದವಾಗಿ, ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿರ್ತೀವಿ, ತೆಂಗಿನಕಾಯಿ ತುರಿ ಹಾಕಿರ್ತೀವಿ, ಹಾಗೆ ಸ್ವಲ್ಪ ಮೊಸರನ್ನು ಸಹಿತ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಚಪಾತಿ, ಪೂರಿ, ದೋಸೆ, ಅನ್ನದ ಜೊತೆಲೂ ಸಹಿತ ತುಂಬ ರುಚಿಯಾಗಿ ಇರುತ್ತೆ. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಆರೋಗ್ಯಕ್ಕೂ ಸಹಿತ ತುಂಬ ಒಳ್ಳೆಯದು. ಹಾಗಾಗಿ ಈ ಒಂದು ರೆಸಿಪಿ ನನಗಂತೂ ತುಂಬ ಇಷ್ಟ ಆಯಿತು. ಇದನ್ನು ನಾವು ಮೊದಲನೇ ಬಾರಿ ಮಾಡ್ತಾಯಿದ್ರು ಸಹಿತ ರುಚಿ ಮಾತ್ರ ತುಂಬ ಅದ್ಭುತವಾಗಿ ಬಂದಿತ್ತು. ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ ನಂತರ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಒಂದು ನಮ್ಮ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕು ಹಾಗೆ ಕಮೆಂಟ್ ಮೂಲಕ ನಮಗೆ ಪ್ರೋತ್ಸಾಹ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಹೊಸ ರೆಸಿಪಿ ಜೊತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಇದೇ ರೀತಿ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ, thank you for watching.